ಅದ್ಯಾಕೋ ಏನೋ ದಕ್ಷಿಣ ಏಷ್ಯಾದಲ್ಲಿ ಯುದ್ಧದ ಭೀತಿ ನಿಲ್ಲುವ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಇತ್ತೀಚೆಗೆ ಇಸ್ರೇಲ್, ಇರಾನ್, ಭಾರತ, ಪಾಕಿಸ್ತಾನ ಈ ರೀತಿ ಯುದ್ಧಗಳ ನಂತರ ಈಗ Thailand Combodia ನಡುವೆ ವೈಮಾನಿಕ ಸಮರ ಶುರುವಾಗಿದೆ. ಇದು ಅಚ್ಚರಿ ಅಂದ್ರೆ ಹಿಂದೂ ದೇಗುಲಕ್ಕಾಗಿ ಎರಡು ಬೌದ್ಧ ರಾಷ್ಟ್ರಗಳು ನಡೆಸ್ತಾ ಇರುವಂತಹ ಸಮರ. ಗಡಿಯಲ್ಲಿರುವಂತಹ ಹಿಂದೂ ದೇವಸ್ಥಾನದ ಮೇಲಿನ ಅಧಿಕಾರದ ವಿಚಾರವಾಗಿ ಥಾಯ್ಲೆಂಡ್ ಹಾಗೂ ಕಾಂಬೋಡಿಯಾ ನಡುವೆ ದಶಕಗಳಿಂದ ತಿಕ್ಕಾಟ ನಡೀತಾ ಇದೆ. ಇದು ಈಗ ಸಂಘರ್ಷದ ರೂಪವನ್ನ ಪಡೆದುಕೊಂಡಿದೆ. ಗುರುವಾರ ಎರಡೂ ದೇಶಗಳ ನಡುವಿನ ವೈಮಾನಿಕ ಯುದ್ಧದಲ್ಲಿ ಕನಿಷ್ಠ ಹನ್ನೊಂದು ನಾಗರಿಕರು ಮೃತಪಟ್ಟಿದ್ದಾರೆ ಅನ್ನುವ ಮಾಹಿತಿ ಬರ್ತಾ ಇದೆ. ಇಲ್ಲಿ ಒಂಬತ್ತನೇ ಶತಮಾನದಲ್ಲಿ ಖಮೇರ್ ವಂಶದ ಉದಯಾದಿತ್ಯವರ್ಮನ್ ಟೂ ಕಾಂಬೋಡಿಯಾವನ್ನ ಆಳ್ತಾ ಇದ್ದ. ಈಗಿನ ಕಾಂಬೋಡಿಯಾ ಥಾಯ್ಲೆಂಡ್ ಗಡಿಯಲ್ಲಿದ್ದ ಡಾಂಗ್ರೆಕ್ ಬೆಟ್ಟದಲ್ಲಿ ಆತ ಈಶ್ವರ ದೇಗುಲವನ್ನ ಕಟ್ಟಿಸಿದ್ದ. ಕಾಲಾನಂತರ ಈ ಸ್ಥಳ ಬೌದ್ಧರ ಆಳ್ವಿಕೆಗೆ ಒಳಪಟ್ಟಿತ್ತು. ಈ ದೇಗುಲ ಈಗ ಯುನೆಸ್ಕೋದ ಪಾರಂಪರಿಕ ಪಟ್ಟಿಯಲ್ಲಿದೆ. ಈ ದೇಗುಲ ಇರುವಂತ ಬೆಟ್ಟ ತಮಗೇ ಸೇರಬೇಕು ಅಂತ ಎರಡೂ ದೇಶಗಳು ಜಟಾಪಟಿಯನ್ನ ನಡೆಸ್ತಾ ಇವೆ. ಒಂಬೈನೂರು ಕಿಲೋಮೀಟರ್ಗಿಂತ ಹೆಚ್ಚಿನ ಗಡಿಯನ್ನ ಹೊಂದಿಕೊಂಡಿರುವಂತಹ ಈ ದೇಶಗಳು ಈಗ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಶೆಲ್ ದಾಳಿಯನ್ನ ನಡೆಸ್ತಾ ಇವೆ. ಎಫ್ ಸಿಕ್ಸ್ಟೀನ್ ಅನ್ನ ಥಾಯ್ಲೆಂಡ್ ಬಳಸಿದೆ. ಹಾಗಾಗಿ ವೈಮಾನಿಕ ಸಮರ ಎರಡೂ ದೇಶಗಳ ನಡುವೆ ನಡೀತಾ ಇದ್ದು, ಈ ಒಂದು ಸಮರಕ್ಕೆ ಅಮೆರಿಕಾದಂತ ದೇಶ ಇಲ್ಲಾಂದ್ರೆ ಭಾರತ, ಈ ದೇಶಗಳೇನಾದ್ರೂ ಮಾತುಕತೆ ಮೂಲಕ ಅಂತ್ಯ ಹಾಡಬೇಕು ಅನ್ನುವಂಥದ್ದು ಅಂತಾರಾಷ್ಟ್ರೀಯ ಏನು ಒಂದಷ್ಟು ವಿಚಾರ ವಿಮರ್ಶೆಗಳು ನಡೀತಾ ಇರುವಂಥದ್ದು. ಮುಂದೇನಾಗುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ.